ಸಾಮರ್ಥ್ಯ ಮೀರಿ ಓಡಾಡೋ ವಾಹನಗಳಿಗೆ ಬ್ರೇಕ್ ಹಾಕಿದ ಪಿಎಸ್ಐ ಈರಣ್ಣ ರಿತ್ತಿ. ಹೌದು, ಇನ್ಮುಂದೆ ಸರಕು ವಾಹನಗಳು ಸರ್ಕಾರದ ನಿಯಮಾವಳಿ ಪ್ರಕಾರವೇ ಸರಕುಗಳನ್ನ ಹೊತ್ತು ಸಾಗಬೇಕು. ಒಂದು ವೇಳೆ ಇಲಾಖೆಯ ನಿಯಮಗಳನ್ನ ಗಾಳಿಗೆ ತೂರಿ ಅಧಿಕ ಭಾರ ಹೊತ್ತು ಸಾಗುವಾಗ ಅಧಿಕಾರಿಗಳ ಕೈಗೆ ಬಿದ್ದರೆ ಸೂಕ್ತ ದಂಡ ವಿಧಿಸುವುದು ನಿಶ್ಚಿತ ಎಂದು ಶಿರಹಟ್ಟಿ ಪೊಲೀಸ್ ಠಾಣೆ ಪಿಎಸ್ಐ ಈರಣ್ಣ ರಿತ್ತಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ತಾಲೂಕಿನ ಮುಖ್ಯ ಸ್ಥಳಗಳಾದ ಮಾಗಡಿ ಕ್ರಾಸ್, ಬೆಳ್ಳಟ್ಟಿ ಗ್ರಾಮಗಳಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗಳ ಸಹಯೋಗದಲ್ಲಿ ಚೆಕ್ ಪೋಸ್ಟ್ ಸ್ಥಾಪಿಸಲಾಗಿದ್ದು, ಅಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿಗಳು 24x7 ಕಾರ್ಯಪ್ರವೃತ್ತರಾಗಿದ್ದು, ಇನ್ನು ಮುಂದೆ ನಿಯಮಾವಳಿ ಬಿಟ್ಟು ಅಧಿಕ ಭಾರದ ಕಲ್ಲಿನ ಕಡಿ ಹಾಗೂ ಉಸುಕನ್ನ ಹೊರುವ ಲಾರಿ, ಟಿಪ್ಪರ್ ಹಾಗೂ ಟ್ರಕ್ಗಳು ನಮ್ಮ ಸಿಬ್ಬಂದಿಗಳ ಕೈಗೆ ಸಿಕ್ಕು ಬಿದ್ದಲ್ಲಿ ಸೂಕ್ತ ಕಾನೂನು ಕ್ರಮ ಇಲ್ಲವೇ ದಂಡ ವಿಧಿಸಲಾಗುವುದು ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. Veeresh Gugri, NKS TV4 news, Gadag.